ಅಯ್ಯಪ್ಪ, ನೀನ್ ಬರುವಾಗ ಒಂದಿಷ್ಟು ನಮ್ ಕಬಡು ತುಂಡು ಕೊರ್ಲಿ ಕಟ್ಕವ.
ನಾಳೆ ನೀವೇ ಮಾಡಿ ಕೊಡಿ. ಬಾಂಗ್ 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 ಬಾಂಗ್.
ಭಾಗವತ್ರೆ,
ಮೆಟ್ಲು ಮೆಟ್ಲು ಮೆಟ್ಲು.
ಮದ್ದಳೆ, ಚಂಡೆ. ಏ, ವಿದೇಶಿ ಭಾಷೆ ಅದು.
ಎಂತ ಮಾಡಿದ್ರೆ?
ಇದೇ ವಿದೇಶಿ ಭಾಷೆ ಅದು. ಮಾತಾಡ್ಬೇಡ, ಮತ್ತೆ ಹೆಚ್ಚು ಕಡಿಮೆ ಆದ್ರೂ ಹೊಡ್ತಾ ತಿಂತೆ.
ಹೌದಾ?
ಹಾ,
ಕೊಡೋಣ. ಎಂತ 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 ಎಂತ? ಗೋಲಿ ಬಜ್ಜಿ
ಹೇಗಿತ್ತ? ಹಾ,
ಇದು ಬೇಗ ಇತ್ತು ಭಾಗವತ್ರ. ಅಯ್ಯಪ್ಪ
ನಾ ಹೇಳಿದೆ ಹೌದಾ? ಮೊದಲೆಲ್ಲ ಗೋಲಿ ಬಜ್ಜಿ ಚಟಪಡಿ ಸುದ್ದಿ ಹೇಳಿದ್ ನಾನು.
ಅಯ್ಯಪ್ಪ,
ಚಿನ್ನ ಚಿಕ್ಕಣಿ ಚಿನ್ನ
ಭೂತ್ ಇದು ಯಾವುದು?
ಕೊನೆಯ ಕೊಟ್ಟಿದ್ದು
ಇದು ಯಾವುದು? ಕಿಸುವ ಕಿಸುವ.
ಕಿಸವ.
ಎಲ್ಲಿ ಬರೀತ್ರೆ ಇದು? ಈ ಬಯಲ್ಸೀಮೆ ಹೆಣ್ಮಕ್ಳಿಗೆ ನಂಗೆ ಅಲ್ಲ ತೀರ್ಗ ಅಲ್ಲ ಕೊಟ್ಟ ಆಯ್ತು ಮರ್ಯಾದೆ ಹಾಗೆ.
ಎಂತ ಸಂಶೋಧನೆ ನೋಡಿ ಅವನತ್ರ.
ಅವ್ರ ಜೀವಮಾನದಲ್ಲಿ ಮಾಡೋ ಸಂಶೋಧನೆ ಅಂತ.
ಅಂತವ್ರ ಮೇಲೆ ಒಳ್ಳುದವ.
ಈ ಪ್ರಪಂಚದಲ್ಲಿ ಗಂಡಸರ ಮಾತೇ ಅರ್ಥ ಆಗುದಿಲ್ಲ ಅಂತ ಎಲ್ಲ ಒಗಟೊಗಟಾಗಿ ಮಾತನಾಡುದು.
ಹೌದೌದು ಹೌದಪ್ಪ.
ನನಗೆ ನಿನ್ನ ಮಾತು ಅರ್ಥ ಆಗ್ತದೆ, ಈ ಗಂಡಸರು ಮಾತು ಅರ್ಥ ಆಗುದಿಲ್ಲ ಅಂತ.
ತಿಳ್ಕಣ, ನೀವು ಒಳ ಚುಕ್ಕಿನ ಮಾತೆಲ್ಲ ಆಡುದು ಬೇಡ.
ನೀನು ಭಂಗ ಆಯಿತು.
ಅವನ ಹರಕೆ ತೀರಿಸ್ದೆ ನಾನು. ಪಾಪ, ಎಷ್ಟು ದಿವಸದಿಂದ ಕಾಯ್ತಾ ಇದ್ನೇನು. ಅಯ್ಯಪ್ಪ.
ಬಂದಳು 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 ಸುಂದರಾಗಿ ಬಂದಳು. ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಡೆಯುತ್ತ ಚಂದ್ರ ಚಕೋರಿಯ ರೂಪವು ಕಲಾಪವು
ನಮಸ್ಕಾರ.
ನಮಸ್ಕಾರ.
ನಿಮ್ಮ.
ನಮ್ಮದು ಇದೇ ದೇಶ, ನಮ್ಮದು ಈ ದೇಶ ಅಲ್ಲ,
ಹಾ, ನಮ್ದಿದೇ ದೇಶ. ನೀ ಪರದೇಶಿ ಏನು ಗೊತ್ತಾಯ್ತು.
ನಮ್ಮದು ವಿದೇಶ, ಟ್ಯಾಂಪ ದೇಶ.
ವಿದೇಶ, ಡ್ಯಾಂಪಾ ದೇಶ.
ಅಲ್ಲಿಯ ಅಧಿಕಾರಿ ನಮ್ಮ ಅಪ್ಪ, ಆ ಟೋಂಪ,
ಅಪ್ಪ, ಅಪ್ಪ ಟೋಂಪ, ಅಮ್ಮ
ಆ ಅಮ್ಮ ಪೀಪ.
ಎಂತ ಎಲ್ಲ ಪಂಪಂಸ್ ಅಂತ ನೀನು
ನಾನು ಕಿಸವ.
ಈಸುದ ಅದೆಲ್ಲ
ಕಿಸುದು ನೀವು, ಅದು ಅಲ್ಲ ಕಿಸವ.
ಕೀಸವ.
ಆ ನನಗೊಬ್ಬಳು ತಂಗಿ ಇದ್ದಾಳೆ, ಮೊನಾಲಿಸಾ.
ಹಾ, ಹೌದಾ? ಮೊನಾಲಿಸಾ ಮೊನ್ನೆ ನಮ್ಮ
ನನ್ನ ತಂಗಿ ಕುಂಭಮೇಳದಲ್ಲಿ ಕಾಣಿಸಿಕೊಂಡಲ್ಲ.
ಓಹೋ, ನಿನ್ ತಂಗಿಯ ಒಳ್ಳೆಯಲ್ವಾ?
ಆ ಅವಳು ಅಲ್ಲಿ, ನಾನು ಇಲ್ಲಿ.
ಅವಳದ್ದು ಮಣಿ ವ್ಯಾಪಾರ
ಅವಳೊಂದಿಗೆ ಬಹಳ ಬೇಡಿಕೆ.
ಅಲ್ಲ? ಹಾ ಹಾ ಹಾ.
ಹಾಗೆ ನಾನು ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಯಾಕೆ
ನಿಮ್ಮ ವಾತಾವರಣ ನೋಡಲಿಕ್ಕೆ.
ನಮ್ಮ ಇಲ್ಲಿಯ ವಾತಾವರಣ ನೋಡ್ಲಿಕ್ಕೆ?
ತುಂಬಾ ಚೆನ್ನಾಗಿ ಉಂಟು ನಿಮ್ಮ ದೇಶ.
ನಮ್ಮದು ನಿತ್ಯ ನೂತನ.
ಆ ಪ್ರಕೃತಿ ಸೌಂದರ್ಯ, ಪುರಾತನದ್ದೆಲ್ಲ ಉಂಟು, ಹಳೆಯ ಆಭರಣ ಇದೆಲ್ಲ ನೋಡಲಿಕ್ಕೆ ನಾನು ಬಂತು.
ಹೌದಪ್ಪ, ಅದ್ಭುತ. ಹೌದಪ್ಪ. ಹಾ,
ನೀವು ಇದು ಮಾಡುವವರೆಲ್ಲ ಹಾಡಿ ಒಳಗೆ
ಹಾಡಿ ಒಳಗೆ ಅಂತ ಮರ ಕೆತ್ತುದ?
ಅಲ್ಲ ಹಾಡು.
ಹಾಡು ಹೇಳುವಾಗ ತಾಳ ಹಾಕು
ಆ ನೀವು ನಿಮ್ಮ ಗಾನವನ್ನು ಕೇಳಿ ಪುಳಕಿತನಾದೆನು, ಆ ಆನಂದವಾಯಿತು.
ಕೇಳಿ ಪುಳಕಿತ. ಓ, ಯಾವನಂದ?
ಇದು ಇಲ್ಲ ದೇವಡಿಗೆ ಆನಂದ ಅಲ್ಲ, ಅವರು ಪಾಪ ಅಲ್ಲಿ ಮಲಗಿದ್ದಾರೆ. ಆ, ಅದು ಅಲ್ಲ, ನೀವು ಸಂತೋಷ ಆಯಿತು.
ಹಾ, ಹೌದೇ?
ನಿಮ್ಮ ಅಭಿಮಾನಿ ನಾನು.
ಅಭಿಮಾನಿ.
ಆ ನೀವು ನಮ್ಮ ದೇಶಕ್ಕೆ ಬನ್ನಿ.
ಅಡ್ಡಿಲ್ಲ, ಬರುವ ಕರೆದ್ರೆ ಎಲ್ಲಿಗೂ ಬರ್ತೀವಿ.
ಆ ಇದು ನೀವು ಬರ್ಲಿಕ್ಕೆ ದಾರಿ ಖರ್ಚಿಗೆ ನಿಮಗೆ ಬೇಡ.
ಖರ್ಚು ಬೇಕಪ್ಪ,
ನಿಮ್ಮ ಅಭಿಮಾನಿಯಾಗಿ ನಿಮಗೆ ಏನನ್ನು ಕೊಡಲಿ?
ಅದ ಕೇಳುದೇನೆ.
ಬಂಗಾರದ ಉಂಗುರ ಇಟ್ಟುಕೊಳ್ಳಿ.
ಏ ದೇವ್ರೆ,
ನಿಮಗೆ ಬಂಗಾರದ ಉಂಗುರ ಪಾಪ ನಿಮ್ಮಲ್ಲಿ ಇಲ್ಲ, ತಕೊಳ್ಳಿ.
ಬಂಗಾರ ಬಂಗಾರ ಬೇಡಪ್ಪ.
ಕೊಡುವುದೌದು, ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲ.
ಹಾ,
ಎಲ್ಲಿ ಜಾಗ ಆಗ್ತದೆ ಅಲ್ಲಿಗೆ ಹಾಕೊಳ್ಳಿ ನೋಡಿ. ಓ ಪುದಲೈ, ಹಾ ನೀವು ಇಟ್ಟುಕೊಳ್ಳಿ.
ಮದ್ದಳೆ ಮದ್ದಳೆ. ಏತಕ್ಕೆ ನೀನು ಈ ಮುದ್ದೆಯಳ ಮನವನ್ನು ದಿನರಾತ್ರಿ ಕನಸಲಿ ಬರುವ ಬಹುತೆನ್ನ ಮನವ ನೀ ಸೆಳೆಯ ಸೆಳೆಯ ಸೆಳೆಯ. ಆ ಆ
ಆ,
ಎಂತ ಏ ಕೋಳಿ ಉಂಟು ಮೊಟ್ಟೆ ಇಡ್ಲಿಕ್ಕೆ ಮಾಡ್ದ
ಅದು ಹುಂಜ ಇಲ್ಲೇ ಉಂಟಲ್ಲ, ಈ ಹುಂಜ ಜೋರುಂಟು.
ಯಾಕುಂಟು ಹುಂಜ? ಒಬ್ಬ
ಮೊದಲೇ ಸೆಟೆಗೆ ಈಗ ಮುಂದೆ ಹೋಗ್ತದೆ.
ಅಯ್ಯಬ್ಬ, ನೀನ್ ಬರುವಾಗ ಒಂದಿಷ್ಟು ನನ್ ಕಬಡು ತುಂಡು ಕೊರ್ಲಿ ಕಟ್ಕವ.
ನಾಳೆ ನೀವೇ ಮಾಡಿ ಕೊಡಿ. ಬಾಂಗ್ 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 ಬಾಂಗ್.
ಭಾಗವತ್ರೆ,
ಮೆಟ್ಲು ಮೆಟ್ಲು ಮೆಟ್ಲು.
ಮದ್ದಳೆ, ಚಂಡೆ.
ಹಾ ಹಾ ಹಾ
ನೀ ಯಾರ?
ಒಯ್ಕ್.
ಎಲ್ಲಿ ವೈಕ ವೈಕುಂಠ
ಭಾಗವತ್ರೆ, ಇಲ್ಲಿ ನೋಡುದಲ್ಲ, ಅಲ್ಲಿ ನೋಡಿ ಭಾಗವತ್ರೆ. ಅಯ್ಯಪ್ಪ, ಹೌದೌದು.
ಅವಳ. ಏ, ಅವಳು ಸುದ್ದಿ ಹೋಗ್ಬೇಡ ಮರೆಯ, ಅವಳು ವಿದೇಶದ ಹುಡುಗಿ.
ಯಾಕೆ? ಹೌದಾ?
ಆಮೇಲೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀವು ಒಳಗೋಗಿ ಕುತ್ಕೊಳ್ಬೇಕಾದ್ರೆ ಬಿಡಿಸ್ಲಿಕ್ಕೆ ಯಾರು ಬರುದು ಇಲ್ಲ, ಮುಖ ಪುಟದಲ್ಲಿ ಬರ್ತಾರೆ.
ಅಯ್ಯೋ ಭಾಗವತ್ರೆ, ಅದು ಬಂದ್ ಹೋಗ್ಲಿ. ಅದಲ್ಲ ಭಾಗವತ್ರೆ, ವಿಷಯ ಅದಲ್ಲ.
ಹಾ,
ಇಲ್ಲಿದ್ದೆಲ್ಲ ನೋಡಾಯ್ತು, ಅಲ್ಲಿದ್ದೊಂದು ನೋಡಿದಾಗೆ
ನಿನ್ನ ಜೀವಮಾನ ಪೂರ್ತಿ ಎದ್ರಲ್ಲೇ ಕಳ್ಕೊಂಡಿಯಲ್ಲ.
ನೋಡುವ ಭಾಗವತ್.
ಬರೀ ನೋಡ್ತಿದ್ರೆ ಆಗುದಿಲ್ಲ ತಮ್ಮ, ಒಂದ್ ಗಣದ್ ನೋಡಿ ಮದುವೆ ಮಾಡು.
ಇದು ಹಾಳತ್ತೆ, ಯಾರು ಇದೇ ನೋಡ್ತಾರೆ.
ಇಲ್ಲ,
ಏಯ್,
ಎಂತ ಮಾಡ್ದೆ?
ಅದು ಪದ್ಯ ಹೇಳಿ ಭಾಗವತ.
ಎಂತ ಮಾಡುದು ನೀವು?
ಇದು ನಾವು ಪ್ರೀತಿ ಪ್ರೇಮ ಮಾಡ್ಬೇಕು.
ಮಾತಾಡ್ಸುದ
ಹೌದೌದು. ಈಗ ಈಗ
ಅವ್ರು ಬಂದ್ರ.
ಅಲ್ಲ, ಅವ್ನು ಬಂದ ಅವ್ನು ಬಂದ ಅವ್ನು ಬರುದ್ರೊಳಗೆ ಶುರು ಮಾಡಿದ್ದು. ಬೇಗ ಬೇಗ.
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ. ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ಕಂಠವು ಕೆಂಪು, ಕೂದಲು ಕೆಂಪು, ಕಂಠವು ಕೆಂಪು, ಮೋದದಿ ಬಾ ಚಿನ್ನ, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ಕೆಂಪು, ಮೋದದಿ ಬಾ ಚಿನ್ನ, ಮೋದದಿ ಬಾ. ಕೂದಲು ಕೆಂಪು, ಕಂಠವು ಕೆಂಪು, ಮೋದದಿ ಬಾ ಚಿನ್ನ.
ನೀನು ಮಂಗ ಆಯಿತು,
ಅವನ ಹರಕೆ ತೀರಿಸ್ದೆ ನಾನು. ಪಾಪ ಎಷ್ಟು ದಿವಸದಿಂದ ಕಾಯ್ತಾ ಇದ್ನೇನು. ಅಯ್ಯಪ್ಪ, ಇರ್ಲಿ ಇರ್ಲಿ.
ನೀನು ಕಾಲು ಸರಿ ಏಸುವುದೇ ಇಲ್ಲ.
ಏತ್ತುವುದಲ್ವ ಅದು ಎತ್ತುವುದು. ನಾಳೆ ಸರಿ ಮಾಡ್ರೆ ಆಯ್ತು ತಡಿ. ಅವ ಕಾಯ್ತಾ ಇದ್ದ.
ಏ ಆಚೆ ಹೋಗು, ನೀ ಏನು ಮೇಟಿಕೊಂಡು ಬಂತಲ್ಲ.
ಹಾ, ಮೆಟ್ಟಿಕೊಂಡಲ್ಲ, ಮೆಟ್ಟಿಕೊಂಡು ನಾವು ಒರೆಸ್ತ
ನೀನು ಒರಿಸ್ಸಾ, ನೀನು ಒರಿಸಬೇಡ.
ವರ್ಷದಲ್ಲ ಅದ, ಅದಲ್ಲ ನಂದು ಇಲ್ಲಿಂದನೇ ಪ್ರಾರಂಭ.
ಹಾ, ಏನು ಏನು ಹೇಳು.
ಯಾಕೋ ಏನು ನಿನ್ನ ನೋಡಿದಾಗ ನಿನ್ನನ್ನು ಮಾತಾಡ್ಬೇಕೇನೋ ಅಂತ ಆಸೆ ಆಯ್ತು.
ಹಾ, ಮಾತಾಡಲಿಕ್ಕೆ ನಾನು ಈ ದೇಶದವಳಲ್ಲ, ನಾನು ವಿದೇಶದವಳು.
ನೀನ್ ಯಾರು, ನಿನ್ನ ಹೆಸರೇನು, ಎಲ್ಲಿಂದ ಬಂದೆ? ವಿದೇಶ.
ಆ ಡ್ಯಾಂಪ ದೇಶ, ಡ್ಯಾಂಪ ದೇಶ.
ಹಾ ಹಾ ಹಾ. ಟೆಂಪ, ಓ ಡ್ಯಾಂಪ್ ದೇಶ.
ನಮ್ಮ ಅಪ್ಪ ಠಂಪ, ಅಮ್ಮ ಭೀಪ, ಹಾ ನೀನು ಗಣಗಂಪ.
ಅಪ್ಪ ಠೋಪ, ಅಮ್ಮ ಭೀಪ, ಅಜ್ಜ ಹ್ಯಾಂಪ. ಅಲ್ಲ, ಹೊಂದಾಣಿಕೆ ಅಂದ್ರೆ ಹಾಗೆ ಆಗ್ಬೇಕಲ್ಲ.
ಅದು ಅಲ್ಲ, ನನ್ನ ಹೆಸರು ಕಿಸವ.
ಹಾ, ಹೆಸರು ಅಡ್ಡಿಲ್ಲ ಅಡ್ಡಿಲ್ಲ.
ಕಿಸವ ಸ್ವಾಮಿ.
ಏ ವಿದೇಶಿ ಭಾಷೆ ಅದು, ಇದೇ ವಿದೇಶಿ ಭಾಷೆ ಅದು.
ಎಂತ ಮಾಡಿದ್ರೆ
ಮಾತಾಡ್ಬೇಡ, ಮತ್ತೆ ಹೆಚ್ಚು ಕಡಿಮೆ ಆದ್ರೂ ಹೊಡ್ತಾ ತಿಂತೆ.
ಹೌದಾ?
ಹಾ,
ನೋಡೋಣ. ಎಂತ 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 ಗೋಲಿ ಬಜ್ಜಿ
ಹೇಗಿತ್ತ? ಹಾ
ಇದು ಇದು ಬೀಗ ಇತ್ತು ಭಾಗವತ್ರ. ಅಯ್ಯಪ್ಪ
ನಾ ಹೇಳಿದೆ ಹೌದಾ? ಮತ್ತೆ ಎಲ್ಲ ಗೋಲಿ ಬಜ್ಜಿ ಚಟಂಬರಿ ಸುದ್ದಿ ಹೇಳಿದ್ರೆ ಮಾರಾಯ.
ಅಯ್ಯಪ್ಪ, ಎಂತ ಮಾಡಿ ನಂಗೆ ಯಾಕೋ ಸ್ವಲ್ಪ ಸಣ್ಣ ಅನುಮಾನ ಭಾಗವತ್ರೆ.
ಅದೇ ಹೆಣ್ಣು ಹೌದಾ ಇದು? ನನಗೂ ಒಂದ್ ಜೊತೆ ಸಣ್ಣ ಅನುಮಾನ.
ಹಾ, ಅನುಮಾನ ಆದ್ರೂ ಹುಡುಗಿ ಸಹ ಬಿಡು, ಪ್ರಶ್ನೆ ಇಲ್ಲ, ಚಂದ ಇಲ್ಲ ನೋಡ್ಲಿಕ್ಕೆ.
ಅದು ಸುದ್ದಿ ಬೇಡ ಬಿಡು. ಹೊತ್ ನಿನ್ನ.
ಒಂದ್ ಕೈ ನೋಡು ನೋಡ್ದೆ ಭಾಗವತ್ರೆ. ಇದ ನಿನ್ನ ಹೆಸರು ಕಿಸು ಅಲ್ಲ?
ಕಿಸವ ಏನು?
ಅಡ್ಡಿಲ್ಲ, ನಾವೊಂದು ಮಾತು ಹೇಳ. ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ.
ಹ್ಮ್ ಹಾ, ಅದಕ್ಕೇನು?
ನನ್ನನ್ನು ಮದುವೆ ಆಗೋದಕ್ಕೆ ನಿನ್ನ ಒಪ್ಪಿಗೆ?
ನಾನು ಮದುವೆ ಆಗ್ಬೇಕು, ಪ್ರೀತಿ ಮಾಡ್ತಾ ಇದ್ದೆ.
ಹೌದು. ಹಾ.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿ ಬಣ್ಣ ಕರಿ ಬಣ್ಣ
ಅದು ಬೇಡ, ಅದು ಬಿಟ್ಟು ಬಂದ ನಾನು.
ಕರಿ ಬಣ್ಣ ಚೆಲುವ ಬಾಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ.
ನಾನು ನಿನ್ನ ಮದುವೆ ಆಗಬೇಕು.
ಹೌದು.
ನಾನು ವಿದೇಶದವಳು, ನೀನು ಈ ದೇಶದವ.
ಹಾ. ಹೌದು.
ಇಬ್ಬರು ಮದುವೆ ಆದರೆ ಮಿಶ್ರ ಆಗುವುದಿಲ್ಲ.
ಅದೊಂದು ತಳಿ ಯಾವ್ದಾಗ್ತದೆ ಅಂತ ಇಬ್ರು ನೋಡೇ ಬಿಡುವಲ್ಲ.
ಹಾ, ತೊಂದರೆ ಇಲ್ಲ.
ಹಾ.
ನನಗೆ ಇಲ್ಲಿ ಪ್ರಾಚೀನ ವಸ್ತು ಎಲ್ಲ ನೋಡಬೇಕು, ಹಳೆಯ ಆಭರಣ ತೋರಿಸಬೇಕು.
ಓಹೋ. ಹಾ.
ನಾನು ಹಣ ಕೊಡ್ತೇನೆ.
ಹಣ ಅಲ್ವೇ, ಹಣ ಕೊಡ್ತೀಯ?
ಹಾ,
ಇದು ಕಡುಕಲ್ಲುಂಟು ಹಳೆಯ ಕಾಲದ್ದು, ಅದು ಕೊಡ್ಲ?
ಈಗ ಯಾರು ಬೀಸುವುದಿಲ್ಲ,
ಇದು ಎತ್ತಿನ ಗಾಡಿ ಚಕ್ರ, ಅದು ಆಡದೆ.
ನೀವು ಹೊತ್ಕೊಂಡು ಹೋಗು.
ಸತ್ಯ ಅಲ್ಲ, ನೀನು ಕೊಡ್ಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ.
ಹಾ, ಮತ್ತೆ
ಹಾಗಂತ ಇದ್ದವರು ಒಬ್ಬರು ಇದ್ದಾರೆ, ಅವರನ್ನು ತೋರಿಸಿದ್ರೆ ಬಾಬಿಗೆ
ಹಣ ಕೊಡ್ತೇನೆ, ತೋರಿಸು.
ಏ ವೈಕುಂಠ ಕೊಡ ಬಡ್ಡಿ ಹಸಿರಲ್ಲ ಇವತ್ತೇ ಹಣ ಕೊಡ.
ಏನ ಆಯ್ತಾ ಮಾರಿ, ಎಷ್ಟೊತ್ತಿಗೆ ನೋಡ್ರೆ ಹಣ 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 ಅಂತೀಯ. ಇವತ್ತು ನನ್ನ ಮಾತು ನೀ ಕೇಳಿದೆ ಅಂತಾದ್ರೆ ಹಣದಲ್ಲೇ ನೀನು ಹೆಣ ಸುಡ್ಬೋದು.
ಹಾ, ಏ ಎಲ್ಲಿದ್ದ?
ಎಷ್ಟು ಹಣ ನಿನ್ನೆಲ್ಲ ಆಭರಣ ಇಲ್ವಾ, ಅದನ್ನೆಲ್ಲ ಒಬ್ರು ತಗೊಳ್ತಾರೆ, ಕೊಡು.
ಹಾ, ಎಲ್ಲಿದ್ದ ಎಲ್ಲಿದ್ದ?
ನಿನಗೆ ಎಷ್ಟು ಹಣ ಬೇಕೋ ಅಷ್ಟು ಕೊಡ್ತಾರೆ ನೋಡಿ. ನೋಡಿ. ಓ ಹೋ ಹೋ. ಈಗ ನೀನು ಈ ಕಡೆ ಬಾ, ಈ ಕಡೆ.
ನೀ ದೂರ ಸಾಯಲಿಲ್ಲ.
ನೀನಿಲ್ಲಿ ಕೂತಿಕೋ,
ಏ, ನಾನ್ ಮದುವೆ ಆಗೋ ಹುಡುಗನೇ,
ನೀ ಮದುವೆ ಆಮೇಲೆ ಆಗು, ಇವನು ಕೂತಿಕೊಳ್ಳಲ್ಲ ಈಗ.
ನಮ್ಮ ಮರ್ಯಾದೆ ಸತ್ ಹೇಳಿದೆ.
ಕುಡಿಯುವುದಕ್ಕೆ ತಿನ್ನುವುದಕ್ಕೆ
ಅದು ಏನು ಬೇಡ, ನೀನು ಎಲ್ಲ ಹಳೆ ಆಭರಣ ಉಂಟು, ಗಂಟು ನಿಂದು
ಅದ
ಹಣ ಉಂಟಾ?
ತೋರಿಸು.
ಹಳೆ ಗಂಟು ತೋರಿಸ್ಬೇಡ, ಹೊಸ ಗಂಟೆ ಯಾವ್ದಾದ್ರು
ಹಳೆಗ ನಿಮ್ಮ ಅಜ್ಜಿ ತಗೊಂಡು
ಇದೆಲ್ಲ ಹಳೆಯ ಆಭರಣ, ಇದು ಎಲ್ಲಿಂದ ಬಂತು?
ಹಳೆಯ ಆಭರಣ ಇದೆಲ್ಲ ಅದು ನಮಗೆ ಅಲ್ಲಿ ನಾವು ಅಲ್ಲಿ ನಾವು ಅಲ್ಲಿ ಮತ್ತೆ ಇಲ್ಲಿ ನಾವು
ಅದ ಇವ ಅಲ್ಲ ಇದ ಯಾವ್ದಾದ್ರು ತೋರಿಸ್ತೇವ.
ಒಡವೆ ಇದನ್ನು ಕಂಡು ಎಲ್ಲಿಂದ ಎಲ್ಲಿ ಕದ್ದು ಎಲ್ಲಿ? ಒಡವೆ ಇದನ್ನು ಕಂಡು ಎಲ್ಲಿ ನುಡಿಯ ಬೇಗನೆ, ಈ ನುಡಿಯ ಬೇಗನೆ ಬಡಿದು ಕೊಲುವೆ ಸುಳ್ಳ ನಾಡೆ ನುಡಿಯ ನಿಜವ.
ಕಿಸುವ ಕಿಸುವ ಎಂತ ಐತೆ ಎಂತ ಐತೆ ಕಿಸುವ
ತಿರುಗಿಸಿ ಒಂದು ಬೆಟ್ಟೆ ಅಂದ್ರೆ ನಿನ್ನ ಕೀಸ್ಬೇಕು ಪಾಪಿ ಮಕ್ಕಳೇ.
ಕಿಸುವ.
ಕಿಸವ ತಿರುಗಿಸು,
ಹಾ
ತೀರ್ಥ ತೀರ್ಥ ತೀರ್ಥ
ನಾನು ತಿರುಗಿಸುವುದಲ್ಲ.
ಹಾ
ಕಿಸವ ತಿರುಗಿಸು ವಾಸುಕಿ, ಟ್ಯಾಂಪ ದೇಶ ತಿರುಗಿಸು ಪಾಂಡ್ಯ ದೇಶ.
ಹಾ ಹಾ.
ಅಲ್ಲಿ ಆಭರಣ ಕಳ್ಳತನ ಮಾಡಿದ್ದೀರಿ, ಸುಳ್ಳು ಹೇಳ್ತಾ ಇದ್ದೀರಿ.
ಅಯ್ಯಬ್ಬ,
ಅದು
ಬೈದಿರಿ ಹೇಗೆ?
ಹೇಗನಿಸಿದ ಸ್ತ್ರೀವೇಷ
ಎಷ್ಟು ಬೇಗ ತೆಗೆಯುವ ಅನಿಸ್ತಾ ಉಂಟು
ನೀನಿನ್ನು ಇದೇ ಮಾಡ್ಬೇಕು.
ನನಗೆ. ಒಂದು ದಿವಸಕ್ಕೆ ಐದು ಸಾವಿರ ಹೆಚ್ಚು ಕೊಟ್ಟರು ಮಾಡೋದಿಲ್ಲ, ಒಬ್ರಿಗೆ ಮಾತ್ರ.
ಸುಳ್ಳು ಹೇಳ್ಬೇಡ. ಆಯ್ತು, ಕಳ್ಳರು ಸಿಕ್ಕಿದ್ರೆ ಈಗ?
ಕಳ್ರ ನೋಡ, ಇವನೆಲ್ಲ ಆಭರಣ ಉಂಟು, ಪಾಪ ಮಗ ಬಾಯಿ ಬಿಡ್ತಾ ಇಲ್ಲ.
ಹೌದಾ?
ಹೌದು, ಹೇಳುದಿಲ್ಲ ಅವ.
ಎಲ್ಲಿದ್ದಂತೆ? ಅದು ಆಭರಣ ನಮ್ದು, ನಾವಲ್ಲಿ
ಏ ನೀನು
ಬಟ್ಟಿ ಬಂಗಾರಪ್ಪ ವೈ
ನಾನೇ
ಏನ್ ಚಿನ್ನ, ಚಿಕ್ಕಾಣಿ ಚಿನ್ನ
ತಿನ್ನುವ ಇದು ಯಾವ್ದು ಇದು?
ಕೊನೆಯ ಕೊಟ್ಟಿ.
ಇದು ಯಾವ್ದು ಇದು? ಕಿಸುವ ಕಿಸುವ.
ಕಿಸುವ ಕಿಸುವ.
ಕಿಶವ
ಎಲ್ಲಿ ತರ ಇದ್ರೆ ಈಗ ಈ ಬಯಲ್ಸೀಮೆ ಹೆಣ್ಮಕ್ಳಿಗೆ ಎಲ್ಲ ಸೇರಿ ಎಲ್ಲ ಕೂತ ಆಯ್ತು ಸರಿಯಾಗಿ.
ಎಂತ ಸಂಶೋಧನೆ ನೋಡಿ ಅವನದ್ದು.
ಅವನ ಜೀವಮಾನದಲ್ಲಿ ಮಾಡಿದ ಸಂಶೋಧನೆ ಅಂತ.
ಅಂತವ್ರನ್ನೇನು ಒಳ್ಳುದವ. ಹಾ, ಎಲ್ಲೇ ನೋಡಿ ಅವ.
ಚೀ ಸ್ವಾದ.
ಹಾ, ಯಾರು ವಾಸುಕಿ?
ವಾಸುಕಿ ಎಂತದ ಇದು ವೇಷ?
ಹೌದಪ್ಪ, ವೇಷವ ಮಾಡ್ಲೇಬೇಕಾಯ್ತು.
ಹ ಹ
ಆಭರಣ ಕಳ್ಳತನ ಆಯ್ತು ದೇವಿದು.
ಹ
ಶೋಧನೆಗೆ ಹೊರಟವ ಶೋಧನೆ ಅಂತ ಗೊತ್ತಾಯ್ತು.
ಸರಿ.
ನಿನಗೆ ಸಹಕಾರಿಯಾಗಬೇಕೆನ್ನೋ ಕಾರಣಕ್ಕಾಗಿ ಈ ವೇಷ ಮಾಡಿಕೊಂಡು ಹೊರಟೆ.
ಹ ಏನು?
ನೋಡಿದೆ ವಿಚಿತ್ರ, ನಾನು ವಿದೇಶಗಳನ್ನು ತಿಳ್ಕೊಂಡು ನಮ್ಮ ದೇವಿಯ ಆಭರಣವನ್ನೇ ವಿದೇಶದವರಿಗೆ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅವರು.
ಹ ನಮ್ಮ ರಾಜಕೀಯ ವ್ಯವಸ್ಥೆ ಇಷ್ಟು ಗಟ್ಟಿ ಇದ್ದಾಗಲೂ
ನಮ್ಮ ದೇವಿಯ ಆಭರಣವನ್ನೇ ಇದು ವಿದೇಶದವರಿಗೆ ಮಾರಾಟ ಮಾಡ್ತಾರೆ ಅಂತ ಆದ್ರೆ
ಎಲ್ಲಿಯಾದ್ರೂ ನಮ್ಮ ರಾಜಕೀಯ ಶಿಥಿಲವಾಯ್ತ?
ನಮ್ಮ ದೇಶವನ್ನೇ ವಿದೇಶದವರು ಕೈ ಕೊಡ್ತಾರೆ.
ಅದು ಹಾಗಾಗಬಾರ್ದು ಅಂತ ನಾವು ಮಾಡಬೇಕಾದದ್ದೇನು?
ಏನು?
ಯಾರೋ ಒಬ್ಬರೋ ಇಬ್ಬರೋ ಪ್ರಯತ್ನ ಪಟ್ಟರೆ ಆಗುವುದಿಲ್ಲ.
ಪ್ರತಿಯೊಬ್ಬ ಪ್ರಜೆ ಎದ್ದು ನಿಲ್ಬೇಕು,
ನಮ್ಮ ದೇಶದ ಉಳಿವಿಗಾಗಿ ಅಲ್ವಾ?
ನಾವು ನಿಲ್ಬೇಕು.
ನಾನು ಅದಕ್ಕೆ ಮೊದಲೇ ನಿಂತ್ಕೊಂಡೆ.
ನಿನ್ನ ಕರ್ಮ.
ಆದ್ರೆ ಆದ್ರೆ ಇಂಥದ್ದೊಂದು ಬುದ್ಧಿವಂತಿಕೆಯಿಂದ ವ್ಯವಹರಿಸುವುದಕ್ಕೆ ಬಹುಶಃ ನಿನ್ನಿಂದ ಆಗ್ಲಿಕ್ಕಿಲ್ಲ.
ಹಾ ಹಾ ಅಲ್ಲ, ನಾನಲ್ಲಪ್ಪ,
ಈ ದಾರಿಯನ್ನು ಹೇಳಿಕೊಟ್ಟ ಬಹುಶಃ ವೈಕುಂಠನ ಯಾಕೆ
ಅವ ಸಾಯಿಲಿ. ಅವ ಅವ ದಾರಿ ಹೇಳ್ಕೊಡುದಲ್ಲ ಮಾರ. ನನ್ನ ಹೆಣ್ಣು ವೇಷ ತಲೆ ಹಾಳು ಮಾಡ್ಕೊಂಡು ತಿರುಗ್ತಿದ್ದ ಅವ. ಅವನು ಹೆಣ್ಣು ಯಾವ್ದು ಹೆಣ್ಣು ವೇಷ ಯಾವ್ದು ಗೊತ್ತಾಗ್ಲಿಲ್ಲ ಅವ.
ಆಯ್ತಲ್ಲ ಅವನ ಕತೆ.
ಅವ ಕರೆದಲ್ಲ ಹೋಗಿಲ್ಲ ನಾನು. ಹಾ,
ಆದ್ರೆ ಇಂಥದ್ದೊಂದು ಮೇಧಾಶಕ್ತಿ.
ಆಗುವಂತದ್ದಲ್ವಾ, ಎಲ್ರಿಗೂ ಬರ್ಲಿಕ್ಕಿಲ್ಲ ಬುದ್ಧಿವಂತಿಕೆ.
ಹ
ಅಂತ ಬುದ್ಧಿವಂತಿಕೆ ಇರೋದು ನಮ್ಮಲ್ಲಿ ಒಬ್ಬರಿಗೆ. ಅಂತ ಮೇಧಾಶಕ್ತಿ ಉಳ್ಳಂತ ಹೆಣ್ಣು ಓ ಇವಳು.
ತೀರ್ವರ ಕಂಗಳು ರಮ್ಮನನು ಕಳೆ ತುಂಬಿ ಬೆಳದಿಂಗಳು ಸುಳಿ ಮಿಂಚು ಮಿಂಚುತ್ತವಳು ಎಚ್ಚರಗಳು ತವಗೆ ತಾನು.
ಹ್ಮ್,
ಶರಣಿ ಮೇಲೆ ದೂರ ದೂರ ತೇಲಿ ಹೋದ, ಶರಣಿ ಮೇಲೆ ದೂರ ದೂರ ತೇಲಿ ಹೋದರು, ದೂರ ದೂರ ತೇಲಿ ಹೋದರು. ಅರಿಯಬಹುದೇ ನೀರಿನಾಳ ಹಾಯಿ ದೋಣಿಯು, ಅರಿಯಬಹುದೇ ನೀರಿನಾಳ ಹಾಯಿ ದೋಣಿಯು, ಶರಣಿ ಮೇಲೆ ದೂರ ದೂರ ತೇಲಿ ಹೋದರು, ತೇಲಿ ಹೋದರು.
ಎಂಥದ್ದೊಂದು ಮೇಧಾಶಕ್ತಿಯು ರಾಜ್ಯದ ಉಳಿವಿಗಾಗಿ ಎಂಥದ್ದೊಂದು ತ್ಯಾಗ ಮನೋಭಾವ ಮೆರೆಸಿದವಳು ಯಾರು ಅಂತ ಕೇಳಿದ್ರೆ ಮೇಧಿನಿ.
ಹೌದಪ್ಪ. ಹ್ಮ್, ಆ ಮೇದಿನಿ. ಹೌದಪ್ಪ.
ಹ್ಮ್ ಹಾ ಬಹಳ ಚುರುಕು
ಮೇಧಿನಿಯ ಮೆದುಳು ಬಹಳ ಚುರುಕು, ಹೃದಯ ಮಾತ್ರ ಶೂನ್ಯ. ರಾಜ್ಯದ ಸ್ಥಿತಿ ಏನೆನ್ನುವುದು ಅರ್ಥ ಆಗ್ತದೆ, ಮಹಾರಾಣಿಯ ಮನಸ್ಥಿತಿ ಏನೆನ್ನುವುದು ತಿಳಿತದೆ.
ಆಗ್ತದೆ. ಹೌದು.
ಅವಳ ಮನಸ್ಸಿಗೆ ಏನ್ ಬೇಕು ಅಂತ ಅವಳಿಗೆ ಗೊತ್ತಿಲ್ಲ.
ಹೋ ಹೋ ಚುರುಕು ಚುರುಕು.
ಬುದ್ಧಿ ಬಹಳ ಚುರುಕು, ಹೃದಯ ಶೂನ್ಯ ಅಂತ ಹೇಳಿ.
ಒಳ್ಳೆ ಮಾತಾಡ್ತಾ ಇದ್ದೀಯ, ಬಹಳ ಸಂತೋಷ ಆಯ್ತು. ಏನು ಅಂತ ನಂಗೊಂದು ಅರ್ಥ ಆಗ್ಲಿಲ್ಲ.
ನಿನಗಲ್ಲ, ಇಲ್ಲಿದ್ದ ಯಾರಿಗೂ ಅರ್ಥ ಆಗುದು ಬೇಡ, ಅರ್ಥ ಆಗುವವರಿಗಾದ್ರೆ ಸಾಕು.
ಮತ್ತೆ ಹಾ ಸಿಕ್ತು.
ಆಭರಣ ಸಿಗ್ತಾ ಇಲ್ವಾ? ಯಾರ
ಯಾರೋ ಇಲ್ಲ.
ನೋಡು, ಎಳ್ಕೊಂಡು ಹೋಗಿ ಆಯ್ತಾ? ಏ ವೈಕುಂಠ, ಇಲ್ಲಿ ಬರ.
ಇಲ್ಲೂ ನನ್ನ ಅಗತ್ಯ ಉಂಟು. ಎಂತ ಪುಟ್ಟಿ
ನನ್ನಲ್ಲಿ ಏನು ಅಪರಾಧ ಆಗಿದೆ ಹೇಳು?
ಎಂತಿಲ್ಲಪ್ಪ?
ನನ್ನಲ್ಲಿ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಇಲ್ವಾ?
ಉಂಟಪ್ಪ.
ನನ್ನನ್ನು ನೋಡಿದ್ರೆ ಕಟುಕಿ ಹಾಗೆ ಕಾಣಿಸ್ತೇನ?
ಛೇ,
ಮತ್ತವ ಯಾಕಾಗಾಡಿದ?
ಎಂತ ಕಥೆ ಏನಪ್ಪ?
ಮೇದಿನಿ, ನಿನ್ನ ಬುದ್ಧಿ ಚುರುಕು, ಹೃದಯ ಶೂನ್ಯ.
ಹೌದು. ಹಾ,
ಅವ ಯಾಕೆ ಈ ರೀತಿ ಮಾತಾಡಿದ?
ಏನೇನು? ಛೇ, ಹಾ,
ಅವ ಅಂತಲ್ಲ, ಈ ಪ್ರಪಂಚದಲ್ಲಿ ಗಂಡಸರ ಮಾತೇ ಅರ್ಥ ಆಗುದಿಲ್ಲ ಅಂತ ಎಲ್ಲ ಒಗಟೊಗಟಾಗಿ ಮಾತನಾಡುದು.
ಹೌದೌದು, ಹೌದಪ್ಪ.
ನನಗೆ ನಿನ್ನ ಮಾತು ಅರ್ಥ ಆಗ್ತದೆ, ಈ ಗಂಡಸರು ಮಾತು ಅರ್ಥ ಆಗುದಿಲ್ಲ ಅಂತ.
ಹೇಳ್ಕಣ, ನೀವು ಒಳ ಸುತ್ತಿನ ಮಾತೆಲ್ಲ ಆಡುದು ಬೇಡ. ನೀನ್ ಹೇಳ್ತೀಯ ನೇರವಾಗಿ ಹೇಳು.
ಏನು,
ನೀನು ಗಂಡೂ ಅಲ್ಲ ಹೆಣ್ಣು ಅಲ್ಲ ಆಡ್ಕೊಂಡು ಅಂತ ಹೇಳು. ನನಗೆ ಸಂಬಂಧ ಇಲ್ಲ. ನಾನು ನಿನ್ಗೆ ಅದೇ ನಾನು ನೀವು ಕುರಿಗಾಯಿ ಪಾತ್ರವ್ರು
ಅದೆಲ್ಲ ನೇರ ಹೇಳಲಿಕ್ಕೆ ಆಗ್ತದ?
ನಾನು ಹಾಗೆ ಹೇಳಿದ್ದೇನೆ.
ಹೇಳಿದೆಯಲ್ಲ ನೀನು.
ನೀನು ನೂರಕ್ಕೆ ನೂರು ಗಂಡೆ,
ಅನುಮಾನ ಉಂಟಾ?
ನೀನು ನೂರಕ್ಕೆ ನೂರು ಗಂಡೆ,
ನಿಮ್ಗೆ ಭರವಸೆ ಇದ್ರೆ
ಆದ್ರೆ ಮನಸ್ಸು ಹೆಂಗರಳು ಅಂತ.
ಅಯ್ಯಪ್ಪ, ಇದು ಹೆಣ್ಣು ಚುರುಕಾಗ್ತದೆ.
ಹೆಣ್ಣಿನ ನೋವು ಭಾವನೆ ಏನೇನು ಸೂಕ್ಷ್ಮವಾಗಿ ನಿನಗೆ ಅರ್ಥವಾಗುವುದಿಲ್ವೇನು?
ಹಾ, ಇಲ್ಲ, ನಂಗೆ ಹೆಚ್ಚಿಗೆ ಅವ್ರದ್ದೇ ಅರ್ಥ ಆಗುದು.
ಅವರೊಟ್ಟಿಗೆ ಇರುವುದು ಅರ್ಥ ಆಗುವುದು ಹಾಗೆ.
ನಿಮ್ಮೊಟ್ಟಿಗೆ ಇರುದಲ್ಲ ನಾನು
ಅವ ಯಾಕಾಗಾಡಿದ?
ಎಂತ ಏನು
ನಾನು ಕಟುಕಿ ಹಾಗೆ ಕಾಣಿಸ್ತೇನೆ ಹೇಳು.
ಇಲ್ಲಪ್ಪ, ನಿಮ್ಮ ಬುದ್ಧಿ ಭಾರಿ ಚುರುಕಂತೆ, ಹೃದಯ ಶೂನ್ಯ.
ಅದು ಶೂನ್ಯ ಅಲ್ಲ, ಶೂನ್ಯ.
ಹಾ, ಅದೇ ಅಂದ್ರೆ ನಿಮ್ಗೆ ಹೃದಯ ಇತ್ತು, ಈಗ ಇಲ್ಲ ಅಂತ ಅರ್ಥ.
ಯಾಕೆ ಎಲ್ಲಿಗೋಯ್ತು?
ಹೋಗುವಾಗ ಅವ ಕದ್ಕೊಂಡು ಹೋದ.
ಸುಮ್ಮನೆ ನೀನು ಕದಿಯುವುದಕ್ಕೆ ಕಣ್ಣಿಗೆ ಕಾಣುವ ವಸ್ತುವೇನ?
ನಿಮ್ಗೆ ಉಳಿದದೆಲ್ಲ ಅರ್ಥ ಆಗ್ತದೆ. ಇದೆಲ್ಲ ನಾವು ಹೇಳ್ಕೊಡ್ಬೇಕಾ ನಿಮ್ಗೆ?
ಏನ್ ಹೇಳು ಅಂದ್ರೆ ಅವ ನನ್ನನ್ನು
ಅಂದ್ರೆ ಅವ ನಿಮ್ಮನ್ನ ಪ್ರೀತಿ ಪಡ್ತಾ ಇದ್ದಾನಷ್ಟೇ.
ಶೋಧನ ನನ್ನನ್ನು ಪ್ರೀತಿಸ್ತಾ ಇದ್ದಾನ.
ದೀಂ ದೀಂ ತದಿರಣ.